ಹಾಕಲ್ಲಿ
ಯಾವ್ದು ಏ ಅದು ಬರ್ತಾನೆ ಇಲ್ಲ.
ವಿಡಿಯೋ ಆತಾಯ್ತಾ? ಎಲ್ಲ ಕೊಡಿಲಿ.
ಹ್ಞೂ
ಅದನ್ನ ಬೇಡ, ಕ್ಲೀನಾಗಿ ಮಾಡು. ಇಂದಾ ಆತಾಯ್ತಾ?
ಹ್ಞೂ
ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಮಟ್ಟ ಮಟ್ಟ ಮಧ್ಯಾಹ್ನ ಒಂದು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇದೆಲ್ಲ ಸಂಜೆ ಹೊತ್ತು ಬಿಡಿಸ್ತಾ ಇದ್ದು, ಆದರೆ ಮಳೆ ಬೀಳ್ತಾ ಇದೆ. ಸಂಜೆ ಹೊತ್ತಾದರೆ ಸಿಕ್ಕಾಪಟ್ಟೆ ಒಂದು ಮಳೆ. ಅದಕ್ಕೋಸ್ಕರ ನಾನು ಇವತ್ತು ಮಧ್ಯಾಹ್ನನೇ ಹೂವು ಬಿಡಿಸ್ತಾ ಇದ್ದೀರಿ. ಹಾಗೆ ಹೂವು ಬಿಡಿಸೋದು ಕೂಡ ವ್ಲಾಗ್ ಮಾಡೋಣ ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ, ನಾವು ಹೂವು ಬಿಡಿಸೋದು ಹೇಗಿರುತ್ತೆ ಅಂತ ಅದು ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇಷ್ಟು ದಿನ ಬಂದು ಏಯ್ ಗಿಡ ಎಲ್ಲ ಕಾಣಿಸ್ತೈತಾ?
ಹ್ಞೂ ಕಾಣಿಸ್ತೈತೆ.
ಕಾಣಿಸ್ತೈತಿಲ್ಲ? ನಾನು ಬಿಡ್ಸಾರ ಕೈಯೇ ಕಾಣಿಸ್ತೈತಾ?
ಹ್ಞೂ ಹ್ಞೂ
ಹ್ಞೂ ಸರಿ. ಇಷ್ಟು ದಿನ ಬಂದು ನಾನು ಟ್ರೈಪೋಟಲ್ಲಿ ಹಾಕಿ ವ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ನನ್ನ ಜೊತೆಗೆ ನಮ್ಮ ಅಕ್ಕನ ಮಗ ಜಸ್ವಿನ್ ಇದ್ದಾನೆ, ಕ್ಯಾಮ್ರಾಮ್ಯಾನ್ ಜಸ್ವಿನ್. ಇವತ್ತು ಇವತ್ತು ಅವನು ವಿಡಿಯೋ ಮಾಡ್ತಾ ಇದ್ದಾನೆ. ನಾನು ಇವತ್ತು ಏನೋ ವ್ಲಾಗ್ ಮಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಅವನೇ ಇಕ್ಕೊಂಡು ಕೊಡು ಮಾಮ ವ್ಲಾಗ್ ಮಾಡ್ತೀನಿ ಅಂತ ನನ್ನ ಮಚ್ಚ ಕೇಳ್ದ. ಅದಕ್ಕೋಸ್ಕರ ಓಕೆ, ಅದು ಒಂದು ವ್ಲಾಗ್ ಆಗಲಿ ಅಂದ್ಬಿಟ್ಟು ಇವತ್ತಿನ ಒಂದು ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ಜಸ್ವಿನ್ ಯಾವ ಮಟ್ಟಕ್ಕೆ ವಿಡಿಯೋ ಮಾಡ್ತಾನೋ ಗೊತ್ತಿಲ್ಲ, ನೋಡೋಣ. ಅಪ್ಪ ನೋಡೋ, ನಿನ್ನ ಹೆಸರೆಲ್ಲ ಹೇಳಿದ್ದೀನಿ, ಕರೆಕ್ಟಾಗಿ ವಿಡಿಯೋ ಮಾಡೋ ಮಗನೇ.
ಹ್ಞೂ
ಇಷ್ಟೊತ್ತು ಮೋಡ ಮುಚ್ಕೊಂಡಿತ್ತು, ನಾವು ತೋಟಕ್ಕೆ ಬಂದಮೇಲೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಐತೆ. ಅಂದರೆ ಇದು ಬಂದು ಮಳ್ಳೆ ಹೂವು. ಈ ಮಳ್ಳೆ ಹೂವು ಬಿಡಿಸೋದಕ್ಕೆ ಮತ್ತೆ ನಾನು ಮತ್ತೆ ನಮ್ಮಮ್ಮ ಇಬ್ಬರು ಕೂಡ ಬಿಡಿಸ್ತಾ ಇದ್ದೀರಿ. ಅಪ್ಪೋ ಅಜ್ಜಿನ ತೋರ್ಸು, ಸಾಕ್ಬಿಡು. ಈ ಕಡೆ ನಮ್ಮಮ್ಮ, ಈ ಕಡೆ ನಾನು ಇಬ್ಬರು ಕೂಡ ಬಿಡಿಸ್ತಾ ಇದ್ದೀವಿ ಮಳ್ಳೆ ಹೂವನ. ಓಕೆ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗಲ್ಲ, ನಮ್ಮ ಕೆಲಸ ನೀವು ನೋಡಿ ಹೇಗಿರುತ್ತೆ ಅಂತ. ನಾನು ಮಾತಾಡ್ಕೊಂಡು ಕುತ್ಕೊಂಡ್ರೆ ಇಲ್ಲಿ ಹೂವು ಬಿಡಿಸೋದು ಸಾಗೋದಿಲ್ಲ ಕೆಲಸ. ಅಂದರೆ ಗ್ರೀನ್ ಇರೋದೆಲ್ಲ ಬಿಟ್ಬಿಡ್ಬೇಕು, ಬೇರೆ ವೈಟ್ ಇರೋದು ಮಾತ್ರ ಕಿತ್ಕೋಬೇಕು. ಏನಂದರೆ ಈ ಹೂವು ಬಿಡಿಸೋದ್ರಾಗ ಏನು ಎಕ್ಸ್ಪರ್ಟ್ ಇಲ್ಲ ನನಗೆ, ಅಷ್ಟು ಬೇಗ ಜಾಸ್ತಿ ಕೈಯಾಡೋದಿಲ್ಲ ನನಗೆ ಈ ಹೂವು ಬಿಡಿಸೋದು. ಸುಮ್ಮನೆ ನಮ್ಮ ಅಮ್ಮನಿಗೆ ಟೈಮ್ ಪಾಸ್ಗೆ ನಮ್ಮ ಅಮ್ಮನ ಜೊತೆ ನಾನು ಬಂದಿದ್ದೀನಿ.
ಹಾಗೆ ಕ್ಯಾಮ್ರಾಮ್ಯಾನ್ ಯಾರಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ, ಅವ್ನ ಫೇಸು ತೋರಿಸ್ಬಿಡೋಣ. ಪಾಪ ಕಷ್ಟ ಬಿದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲ ಕೂಡ ನಿನ್ನ ಫೇಸ್ ತೋರಿಸ್ತೀನಿ ನೋಡಿ. ಇವನೇ ನಮ್ಮ ಜಸ್ವಿನ್, ನಮ್ಮ ಅಕ್ಕನ ಮಗ. ಇವನೇ ಇವತ್ತಿನ ದಿನ ಕ್ಯಾಮ್ರಾಮ್ಯಾನ್ ವರ್ಕ್ ಮಾಡ್ತಾ ಇರೋದು. ಅಂದರೆ ಕ್ಯಾಮ್ರಾಮ್ಯಾನ್ ಇವತ್ತು ಇವನೇ ಬಂದು ಇವನು ಎಷ್ಟು ಮಟ್ಟಿಗೆ ಇವತ್ತು ವಿಡಿಯೋ ಮಾಡಿದಾನಂತ ನೋಡೋಣ. ಇಂದಪ್ಪ ಮಾಡಪ್ಪ. ಅಪ್ಪ, ನೀನು ಬೆಳೆದು ದೊಡ್ಡವನಾದ್ರೂ ನಮ್ಮ ಯೂಟ್ಯೂಬಲ್ಲಿ ಇರ್ತೀಯ ನೀನು.
ಹ್ಞೂ
ಆವಾಗ ನಾನು ಈ ವಯಸ್ಸಲ್ಲಿ ಹಿಂಗಿದ್ದೆ ಅಂತ ನೀನು ನೋಡ್ಬೋದು, ಆಯಿತಾ? ಅಪ್ಪ, ಎಷ್ಟನೇ ಕ್ಲಾಸ್ ಇವಾಗ ನೀನು?
ಹ್ಞೂ Fourth standard.
Three pass ಆಗಿ ಫೋರ್ಕ್ ಹೋಗಿದ್ಯಾ?
ಹ್ಞೂ.
ಕ್ಲೀನಾಗಿ ಗಿಡ ಎಲ್ಲ ಬಿಡಿ ಬರಬೇಕು, ನಾನು ಬಿಡಿಸ್ತಾರದೆಲ್ಲ ಆ ಥರ ಮಾಡು ವಿಡಿಯೋ. ನಾನು ಬೀಳ್ಬೇಕು ಏನಾ?
ಹ್ಞೂ.
ನಾನು ಬೀಳ್ಬೇಕು, ನಾನು ಬಿಡಿಸ್ತಾರ ಕೈ ಕೂಡ ಬೀಳ್ಬೇಕು, ಹಂಗೆ ಮಾಡಬೇಕು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.